ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಏನಪ್ಪ ಇದು ಮನೆ ಟೆರೆಸ್ ಮೇಲೆ ಬಂದು ವಿಡಿಯೋ ಮಾಡ್ತಾಯಿದ್ದಾರೆ ಅಂತ ಅನ್ಕೊತೀರಾ? ವಿಶೇಷತೆ ಇದೆ. ಏನಪ್ಪ ಅಂದರೆ, ಇಲ್ಲಿ ನೋಡಿ, ನಮ್ಮ ಮನೆಗೆ ಹೊಸ ಅತಿಥಿಗಳು ಬಂದಿದ್ದಾರೆ. ನೋಡಿ, ಕಾಣಿಸ್ತಾ ಇದೆಯಾ? ಒಂದು ಫುಲ್ ಬ್ಲ್ಯಾಕ್ ಮರಿ, ಇನ್ನೊಂದು ಫುಲ್ ವೈಟ್ ಮರಿ, ಇನ್ನೊಂದು ಒಂಥರ ಮಣ್ಣು ಕಲರು. ಮುದ್ದು ಮರಿ, ಚಿನ್ನು ಮರಿ, ಎಷ್ಟು ಕ್ಯೂಟ್ ಇದೆ ನೋಡಿ. ಫುಲ್ ಸುಸ್ತಾಗಿದೆ ಅಮ್ಮ ಪಾಪ. ನೆನ್ನೆ ತಾನೇ ಲೈವಲ್ಲಿ ಮಾತಾಡ್ಕೊಂಡ್ವಿ ನಾವೆಲ್ಲ. ಇವತ್ತು ಯಾವಾಗ ಮರಿ ಹಾಕುತ್ತೆ ಅಂತ ಕೇಳ್ತಾ ಇದ್ಲು ಬಬಿತಾ. ಇವತ್ತು ಬೆಳಗ್ಗೆನೇ, ಶುಕ್ರವಾರ ಬೆಳಗ್ಗೆನೇ ಸುಮಾರು ಒಂದು ಒಂಬತ್ತುವರೆ ಹತ್ತು ಗಂಟೆಗೆ ಮರಿ ಹಾಕಿದೆ. ತುಂಬಾ ಖುಷಿ ಆಗ್ತಿದೆ. ಮುದ್ದು ಚಿನ್ನಿಮ್ಮ, ಓಯ್ ಏನು ಅಮ್ಮ ಆಗ್ಬಿಟ್ಟೆ ನೀನು? ಓ, ನಾಲ್ಕಿದೆ ಮರಿ, ಎರಡು ಬಿಳಿ ಮರಿ, ಒಂದು ಬ್ಲ್ಯಾಕು ಮತ್ತು ಒಂದು ಬ್ರೌನು, ನಾಲ್ಕು ಮರಿ ಇದೆ ಚಿನ್ನಿಮ್ಮ. ಮನೆ ಒಳಗಡೆ ಬೆಕ್ಕು ಮರಿ ಹಾಕಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದು ಮರಿ ಹಾಕೋದು ಫಸ್ಟ್ ಟೈಮ್ ನಾನು ನೋಡಿದ್ದು. ಆ ಗಾಬರಿನಲ್ಲಿ ಪೂರ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಫುಲ್ಲು ಬ್ಲಡ್ ಎಲ್ಲ ಆಗ್ಬಿಟ್ಟಿತ್ತಿಲ್ಲೆಲ್ಲ. ಇದು ಜಸ್ಟ್ ಒನ್ ಇಯರ್ ಬೇಬಿ ಅಷ್ಟೇ ಅದು. ಅಮ್ಮ ಒನ್ ಇಯರ್ಗೆ ಮರಿ ಹಾಕಿದೆ, ನಾಲ್ಕು ಮರಿ ಹಾಕಿದೆ ನೋಡಿ. ಎಲ್ಲ ಮಮ್ಮ ಅಮ್ಮ ಹತ್ರ ಹಾಲು ಕುಡಿತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಎರಡು ವೈಟ್ ಮರಿ, ಒಂದು ಬ್ಲ್ಯಾಕು ಆ್ಯಂಡ್ ಒಂದು ಬ್ರೌನು. ಸೂಪರ್ ಇದೆ ಅಲ್ವಾ ಫ್ರೆಂಡ್ಸ್? ತುಂಬಾ ಖುಷಿ ಆಯಿತು. ಇವತ್ತು ಫ್ರೈಡೇ ಬೇರೆ, ಶುಕ್ರವಾರ ಮರಿ ಹಾಕಿದೆ ನಮ್ಮ ಮನೆಯಲ್ಲೇ ಬೆಕ್ಕು.
ಹಾಗೆ ಇವತ್ತು ಬೆಳಗ್ಗೆ ಬೇಗನೆ ಎದ್ದು ನನ್ನ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ಹ್ಯೂಮನ್ ರೈಟ್ಸ್ ಕಮಿಷನ್ಗೆ ಹೋಗಬೇಕಾಗಿತ್ತು. ಹಾಗಾಗಿ ಫ್ರೆಂಡ್ಸ್ ಎಲ್ಲ ಈಗ ಹೊರಟಿದ್ದೀವಿ. ಫಸ್ಟಿಗೆ ಊಟ ಮಾಡ್ಕೊಳ್ಳೋಣ ಅಂತೇಳಿ ವಿಧಾನಸೌಧ ಹತ್ರನೇ ಇರುವಂಥ ಒಂದು ಹೋಟೆಲಿಗೆ ಬಂದಿದ್ವಿ. ತುಂಬಾ ಚೆನ್ನಾಗಿತ್ತು ಫಿಶ್ ಊಟ, ಭಾಳ ಚೆನ್ನಾಗಿತ್ತು, ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿತ್ತು. ಹ್ಯೂಮನ್ ರೈಟ್ಸ್ ಕಮಿಷನಲ್ಲಿ ಒಂದು ಕಂಪ್ಲೇಂಟನ್ನು ಲಾಡ್ಜ್ ಮಾಡಬೇಕಾಗಿತ್ತು. ಹಾಗಾಗಿ ನಾವು ನಮ್ಮ ಟ್ರಸ್ಟ್ ಕಡೆಯಿಂದ ನಾವು ಮಾಡೋಣ ಅಂತೇಳಿ ಬಂದಿದ್ದೀವಿ. ಹಾಗೆ ಅದನ್ನು ಮುಗಿಸ್ಕೊಂಡು ಬುಕ್ ಮೇಳ ನಡೀತಾ ಇದೆ ವಿಧಾನಸೌಧದಲ್ಲಿ, ಅಲ್ಲೂ ಕೂಡ ಹೋಗೋಣ ಅಂತೇಳಿ ಬಂದಿದ್ದೀವಿ. ಬುಕ್ ಮೇಳ ನಡೀತಾ ಇರೋದ್ರಿಂದ ಸಾರ್ವಜನಿಕರಿಗೆ ಎಲ್ಲರಿಗೂ ಕೂಡ ವಿಧಾನಸೌಧಗೆ ನೇರವಾಗಿ ಪ್ರವೇಶವನ್ನು ನೀಡ್ತಾ ಇದ್ದಾರೆ. ಹಾಗಾಗಿ ಅಲ್ಲೂ ಕೂಡ ಫಸ್ಟ್ ಟೈಮು ಬುಕ್ ಮೇಳ ನೋಡ್ತಿರೋದು. ಹಾಗೆ ವಿಧಾನಸೌಧ ಒಳಗಡೆ ಎಲ್ಲ ಓಡಾಡುವಂಥ ಒಂದು ಚಾನ್ಸ್ ಸಿಕ್ತಲ್ಲ ಅಂತೇಳಿ ನಾವೆಲ್ಲ ಹೊರಟು ಬಿಟ್ಟಿದ್ದೀವಿ. ತುಂಬಾ ಚೆನ್ನಾಗಿತ್ತು ಕಾರ್ಯಕ್ರಮ ಅಂತೂ. ನಾನಂತೂ ಫಸ್ಟ್ ಟೈಮು ಈ ಒಂದು ಬುಕ್ ಮೇಳದಲ್ಲಿ, ಅದರಲ್ಲೂ ವಿಧಾನಸೌಧ ಗ್ರೌಂಡಲ್ಲಿ ನಡೀತಿರುವಂಥ ಕಾರ್ಯಕ್ರಮಕ್ಕೆ ನಾನು ಭೇಟಿ ನೀಡಿದ್ದು. ತುಂಬಾ ಚೆನ್ನಾಗಿತ್ತು. ಹೆವೀ ಕ್ರೌಡ್ ಇತ್ತು, ಪಾರ್ಕಿಂಗಿಗೆ ಜಾಗ ಇಲ್ಲದೆ ಸುಮಾರು ಒಂದು ಐದು ಕಿಲೋಮೀಟ್ರ್ ಸುತ್ತಿದ್ದೀವಿ ಪಾರ್ಕಿಂಗಿಗೆ ಎಲ್ಲಾದರೂ ಜಾಗ ಸಿಗುತ್ತೇನೋ ಅಂತೇಳಿ ಕಾರು ಪಾರ್ಕ್ ಮಾಡೋದಕ್ಕೆ. ಎಲ್ಲೂ ಒಂದು ಕಡೆನೂ ಪಾರ್ಕಿಂಗ್ ಇರಲಿಲ್ಲ. ಕೊನೆಗೆ ಸುತ್ಕೊಂಡು ಸುತ್ಕೊಂಡು ಎಮ್ ಎಸ್ ಬಿಲ್ಡಿಂಗ್ ಹತ್ರ ನಮ್ಮ ಗಾಡಿಯನ್ನು ಪಾರ್ಕ್ ಮಾಡಿ ಅಲ್ಲಿಂದ ನಡ್ಕೊಂಡು ವಿಧಾನಸೌಧಗೆ ನಾವು ಎಂಟ್ರಿ ಕೊಟ್ವಿ ಎರಡನೇ ಗೇಟಿಂದ.
ಯಾರಾದರೂ ಪುಸ್ತಕ ಪ್ರೇಮಿಗಳು ಹಾಗೆ ಸಾಹಿತ್ಯ ಪ್ರೇಮಿಗಳಿದ್ದರೆ ದಯವಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಭೇಟಿ ಕೊಡಿ. ತುಂಬಾ ಚೆನ್ನಾಗಿತ್ತು. ಎಷ್ಟೋ ಸಾವಿರಾರು ಲೇಖಕರು ಬರೆದಿರುವಂಥ ಪುಸ್ತಕಗಳನ್ನು ಈ ಒಂದು ಬುಕ್ ಮೇಳದಲ್ಲಿ ಎಲ್ಲರಿಗೂ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಹಾಗೆ ರಿಯಾಯಿತಿ ದರದಲ್ಲಿ ಬುಕ್ಗಳನ್ನು ಮಾರಾಟ ಕೂಡ ಮಾಡ್ತಾ ಇದ್ದಾರೆ.
ವಿಧಾನಸೌಧ ಹತ್ರ ಗಾಡಿ ನಿಲ್ಸೋಕೆ ಜಾಗ ಇಲ್ಲ, ಹಂಗಾಗಿ ಎಮ್ ಎಸ್ ಬಿಲ್ಡಿಂಗಲ್ಲಿ ಗಾಡಿನ ಪಾರ್ಕ್ ಮಾಡ್ಕೊಂಡು ನಡ್ಕೊಂಡು ಎಮ್ ಎಸ್ ಬಿಲ್ಡಿಂಗಿಂದ ಹೋಗ್ತಾ ಇದ್ದೀವಿ. ಈಗ ಬುಕ್ ಶೋ ನಡೀತಿದೆಯಂತೆ ವಿಧಾನಸೌಧದಲ್ಲಿ, ಹಾಗಾಗಿ ಅದನ್ನು ನೋಡೋಕ್ಕೆ ಬಂದಿದ್ದೀವಿ ಎಲ್ಲರೂ. ನೋಡಿ, ಏಯ್ ನೋಡೆ, ಹಾಂ ಹಾಯ್ ಅಧ್ಯಕ್ಷರೇ, ಹಾಯ್ ಮಾಡ್ರಿ.
ಹಾಯ್.
ನಮಸ್ತೆ ಮೇಡಮ್, ನಮಸ್ಕಾರ.
ಹ್ಞೂ ನಮಸ್ತೆ ಮಾಡ್ತಾರೆ ನೋಡಿ. ನೋಡಿ, ಎಮ್ ಎಸ್ ಬಿಲ್ಡಿಂಗಿಂದ ಈ ಗೇಟ್ ನಂಬರ್ ಒನ್ನಿಂದ ಒಳಗಡೆ ಹೋದರೆ ವಿಧಾನಸೌಧಕ್ಕೆ ಹತ್ರ ಆಗುತ್ತಂತೆ. ಹಂಗಾಗಿ ನಡ್ಕೊಂಡು ಹೋಗ್ತಾ ಇದ್ದೀವಿ ಈಗ.
ಬುಕ್ ಮೇಳ ಸ್ಟಾರ್ಟ್ ಆಗಿರೋದು ಇದೇ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕಿಂದ. ನಾವು ಇಪ್ಪತ್ತೆಂಟನೇ ತಾರೀಕು ಹೋಗಿದ್ವಿ. ಅಂದರೆ ಬೇಗನೆ, ಅಂದರೆ ಸ್ಟಾರ್ಟ್ ಆಗಿ ಒಂದು ದಿವಸ ಆಗಿತ್ತು ಅಷ್ಟೇ ಅಲ್ವಾ, ಈ ಟೈಮಲ್ಲಿ ಹೋದರೆ ಜಾಸ್ತಿ ಜನ ಇರಲ್ಲ ಅಂದ್ಕೊಂಡು ಹೋದ್ವಿ. ಆದರೆ ನಿಜ ಹೇಳ್ತೀನಿ, ಕ್ರೌಡ್ ಎಷ್ಟಿತ್ತು ಅಂದರೆ ಹೆವಿ ಕ್ರೌಡ್ ಇತ್ತು.
ನೋಡಿ, ಬ್ಯಾಕ್ ಗೇಟಿಂದ ಈಗ ಎಂಟ್ರಿ ಆಗಿದ್ದೀವಿ ಬುಕ್ ಮೇಳಗೆ. ಬುಕ್ ಮೇಳ ಫಸ್ಟ್ ಟೈಮ್ ನಾನಂತೂ ಅಟೆಂಡ್ ಮಾಡ್ತಿರೋದು, ಹೇಗಿರುತ್ತೆ ಅಂತೇಳಿ ನೋಡಬೇಕು. ಆಮೇಲೆ ವಿಧಾನಸೌಧ ಒಳಗಡೆ ಕೂಡ ಫಸ್ಟ್ ಟೈಮ್ ನಾನು ಬರ್ತಿರೋದು, ಹಾಗಾಗಿ ತುಂಬ ಇಂಟ್ರೆಸ್ಟೆಡ್, <laughs> ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೆವಿ ಟ್ರಾಫಿಕ್ಕು, ಹಾಗೆ ಹೆವಿ ತುಂಬ ಜನನೂ ಕೂಡ ಇದ್ದಾರೆ. ನೋಡೋಣ ಬನ್ನಿ ಒಳಗಡೆ ಹೇಗಿರುತ್ತೆ ಅಂತೇಳಿ. ನೋಡಿ, ನಮ್ಮ ವಿಶ್ವೇಶ್ವರಯ್ಯ ಅವ್ರು ಕಟ್ಟಿರುವಂಥ ವಿಧಾನಸೌಧ ಇದು. ವಿಕಾಸಸೌಧ ಆ್ಯಕ್ಚುಲಿ ಇದು ಇದು ವಿಕಾಸಸೌಧ. ಇಲ್ಲಿ ಬ ನೋಡಿ ಆ ಕಡೆ ಕಾಣ್ತಿದ್ಯಲ್ಲ, ಅದು ವಿಧಾನಸೌಧ. ವಿಧಾನಸೌಧದ ಒಳಗಡೆ ಕಲಾಪ ನಡೆಯುತ್ತಲ್ಲ, ಒನ್ ಟೈಮ್ ಆದರೂ ಕಲಾಪನ ಅಟೆಂಡ್ ಮಾಡಬೇಕು ಅಂತ ಆಸೆ. ನೋಡೋಣ ಯಾವಾಗ ಆ ಚಾನ್ಸ್ ಸಿಗುತ್ತೆ ಅಂತೇಳಿ. ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಬುಕ್ ಮೇಳ. ನೋಡ್ತಾ ಇರ್ಬೋದು ಎಷ್ಟು ಸ್ಟಾಲ್ ಹಾಕಿದ್ದಾರೆ ಅಂತ. ಎರಡು ಸೈಡುನು, ಲೆಫ್ಟು ರೈಟ್ ಎರಡು ಸೈಡುನು ಫುಲ್ ಸ್ಟಾಲ್ ಹಾಕಿದ್ದಾರೆ ನೋಡಿ. ಕಲ್ಲಲ್ಲೇ ಕಟ್ಟಿದಾರಲ್ಲ, ಹಂಗಾಗಿ ತುಂಬಾನೇ ಚೆನ್ನಾಗಿರುತ್ತೆ.
ಒಳ್ಳೆ ಮೆಂಟಲ್ ತರ ತೆಗೆದಿದೆ ನೋಡು. ಇದು ಇನ್ನು ಇಷ್ಟು ಗ್ಯಾಪ್ ನಿಮ್ದು ನೋಡು.
ಹಾಗೆ ಇಲ್ಲಿ ನೋಡಿ, ವಿಧಾನಸೌಧ ಒಳಗಡೆ ಇರುವಂಥ ಪಾರ್ಕ್ ಇದು. ಎಷ್ಟು ಜನ ಇದ್ದಾರೆ ನೋಡಿ, ನೋಡ್ತಾ ಇರ್ಬೋದು ಎಷ್ಟು ಜನ ಫುಲ್ ಫ್ಯಾಮಿಲಿ ಬಂದಿದ್ದಾರೆ. ಹಾಗೆ ಎಷ್ಟು ಜನ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಿದ್ದಾರೆ, ಫುಲ್ ಎಂಜಾಯ್ ಮಾಡ್ತಾ ಇದ್ದಾರೆ ಬುಕ್ ಮೇಳವನ್ನ. ತುಂಬ ಚೆನ್ನಾಗಿದೆ.
ಈಗ ಸ್ವಾತಂತ್ರ್ಯ ಸಂಗ್ರಾಮ ಅಂತೇಳಿ ಒಂದು ಟೈಟಲನ್ನು ಕೊಟ್ಟಿದ್ದಾರೆ ಇಲ್ಲಿ ನಮ್ಮ ಗಾಂಧಿ ತಾತನ ಪ್ರತಿಮೆಗೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ.
ಅಪ್ಪಿ, ಒಂದೇ ನಿಮಿಷ. ಅಪ್ಪಿ, ಒಂದ್ ನಿಮಿಷ. ಅಪ್ಪಿ, ಏ ಅಪ್ಪಿ.
ಅಣ್ಣ ಅಲ್ಲೆಲ್ಲ ಹೋಗಿಡಿ ಅಣ್ಣ. ಅಲ್ಲಿ ಏನ್ ಬರ್ದಿದೆ ಗೊತ್ತಾ? ನನ್ನ ಜೀವನವೇ ನನ್ನ ಸಂದೇಶ ಅಂತ ಬರ್ದಿದೆ ನೋಡಿ.
ನನ್ನ ಜೀವನವೇ ನನ್ನ ಸಂದೇಶ.
ಆ, ಸಂದೇಶ ಅಂತ ಬರ್ದಿದೆ. ತುಂಬಾ ದೊಡ್ಡ ಪ್ರತಿಮೆ, ಗಾಂಧಿ ಪ್ರತಿಮೆಯನ್ನ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ಬನ್ನಿ ಈಗ ಬುಕ್ ಶೋ ಒಳಗಡೆ ಹೋಗೋಣ, ಏನೇನಿದೆ ಯಾವ ಥರ ಇದೆ ಅಂತ ನೋಡೋಣ. ಜಾಸ್ತಿ ಫ್ಯಾಮ್ಲಿ ಫ್ಯಾಮ್ಲಿನೂ ಬಂದಿದ್ದಾರೆ, ಅದ್ರ ಜೊತೆಗೆ ಸ್ಕೂಲ್ ಮಕ್ಕಳು ತುಂಬ ಇದ್ದಾರೆ ನೋಡಿ. ಪುಟ್ ಪುಟಾಣಿ ಪುಟ್ ಪುಟಾಣಿ ಮಕ್ಕಳು, ಕಾಲೇಜ್ ಸ್ಟೂಡೆಂಟ್ಸು, ಟೀಚರ್ಸು, ಬಸ್ಸುಗಳಿಂದ ಬಸ್ಸನ್ನು ಅಂದರೆ ಸ್ಕೂಲಿಂದ ಬಸ್ಸುಗಳನ್ನು ಮಾಡಿಕೊಂಡು ಮಕ್ಕಳನ್ನ ಕರ್ಕೊಂಡು ಬಂದಿದ್ದಾರೆ ಬುಕ್ ಶೋನ ತೋರಿಸೋದಕ್ಕೆ. ನೋಡಿ ಇಲ್ಲಿಂದ ಸ್ಟಾರ್ಟು. ನೋಡಿ ಲೈಟಿಂಗ್ಸ್ ಎಲ್ಲ ಏನು ಸೂಪರ್ ಆಗಿದೆ ಅಲ್ವಾ? ನೋಡಿ ನೋಡಿ ಒಂದ್ ಕಡೆ ಕಾರ್ಯಕ್ರಮ ನಡೀತಾ ಇದೆ ನೋಡಿ. ವಿಧಾನಸೌಧ ಒಳಗಡೆ, ವಿಧಾನಸೌಧ ಗೇಟ್ ಒಳಗಡೆ ಎಂಟ್ರಿ ಆಗಿದ್ದೀವಿ. ಗಾಂಧಿ ಪ್ರತಿಮೆ ನೋಡಿ ಎಷ್ಟು ದೊಡ್ಡದಾಗಿ ಗಾಂಧಿ ಪ್ರತಿಮೆಯನ್ನ ವಿಧಾನಸೌಧ ಮುಂದೆಗಡೆ ಕೂರಿಸಿದ್ದಾರೆ ಅಂತೇಳಿ. ಗಾಂಧಿ ಪ್ರತಿಮೆ.
ಹೇಳಿ ಬೆಂಜಮಿನ್, ವಿಧಾನಸೌಧ ಒಳಗಡೆ
ಸಲೋಮಿ, ಗಾಂಧಿ ಪ್ರತಿಮೆ ನೋಡ್ದಲ್ಲ, ಏನ್ ಕೇಳ್ಕೊಂಡೆ ಗಾಂಧಿ ತಾತನ ಹತ್ರ?
ಬನ್ನಿ ಬನ್ನಿ ಬನ್ನಿ.
ಆನ್ಸರೇ ಕೊಡ್ತಾ
ವಿಧಾನಸೌಧ ಒಳಗಡೆ ಬಂದ್ಬಿಡಿ.
ನೋಡಿ ಫ್ರೆಂಡ್ಸ್, ಯಾರೆಲ್ಲ ನೋಡಿಲ್ಲ, ನಾವು ಬೆಂಗಳೂರಲ್ಲಿ ಇರೋರ್ಗಂತೂ ಅಟ್ಲೀಸ್ಟ್ ಬಸ್ಸಲ್ಲಿ ಓಡಾಡ್ಬೇಕಾದ್ರೂ ಗಾಂಧಿ ಪ್ರತಿಮೆ ನೋಡಿರ್ತೀವಿ.
ನಿಜ, ಒಳಗಡೆ ಬಂದ್ಬಿಡಿ. ಬುಕ್ ಸ್ಟಾಲಲ್ಲಿ ಇರ್ತೀನಿ, ಬನ್ರಿ.
ಕೆಲವ್ರು ನೋಡಿರಲ್ಲ ನೋಡಿ.
ಇಲ್ಲ, ಲೈಬ್ರರಿ ಅಲ್ಲ ಸ್ವಾಮಿ, ವಿಧಾನಸೌಧ ಈಗ ಎಲ್ರಿಗೂ ಓಪನ್ ಮಾಡವ್ರೆ, ಬನ್ರಿ
ನೋಡೋಕ್ಕೆ ಸ್ವಲ್ಪ ಚಿಕ್ಕದಾಗೆ ಕಾಣಿಸ್ತಾ ಇದ್ರೆ ಅದು ತುಂಬಾ ದೊಡ್ಡದಾಗಿದೆ.
ಬನ್ನಿ.
ಹ್ಮ್ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಯಾವ್ದ್ರಲ್ಲಿ ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಸಾಹಿತ್ಯದಲ್ಲಿ ತುಂಬಾ ಆಸಕ್ತಿ ಇದ್ದಂಥವ್ರಿಗೆ ಒಳ್ಳೆ ಕಾರ್ಯಕ್ರಮ ಇದು. ತಕ್ಷಣ ಬಂದು ಭೇಟಿ ಕೊಡಿ. ತುಂಬಾನೇ ಒಳ್ಳೊಳ್ಳೆಯ ಬುಕ್ಸ್ ಇದೆ ನೋಡಿ. ಲೇಖಕ ರಾಜರತ್ನ ಅವರ ಕೃತಿ ಕೃತಿಗಳು ಆರು ತಿಂಗಳಲ್ಲಿ ಹತ್ತು ಸಾವಿರ ಮಾರಾಟವಾದ ಕೃತಿಯಂತೆ. ನೋಡೋಣ ಬನ್ನಿ.
ಸೋತವನ ಸಾವಿರ ಕತೆಗಳು.
ನೋಡಿ, ಸೋತವನ ಸೋತವನ ಸಾವಿರ ಕತೆಗಳು ಬುಕ್ಕು.
ಇದು ಗೆಲ್ಲಲು ಹೊರಟವನ ಭಗವದ್ಗೀತೆ. ಕತೆಗಳು.
ಈ ರೀತಿ ಮೋಟಿವೇಶನ್ ಬುಕ್ಸ್ ಇದು.
ಬೇಕಾದು ಕನ್ನಡ
ಎಷ್ಟಂತೆ ಇದು?
ಸೇಮು.
Kannada version sir.
ಇದು ಕನ್ನಡ ವರ್ಷನ್ ಎರಡು ಬೇಕಾ?
ನಂಗೆ ಕನ್ನಡದಲ್ಲಿ ಬೇಕು.
ಎಷ್ಟು ಬ್ರದರ್ ಇದು?
Five hundred five hundred discount ಆಗಿ ಫೈವ್ ಹಂಡ್ರೆಡ್.
ಎಷ್ಟಂತೆ?
Thank you.
ನೋಡಿ ಫ್ರೆಂಡ್ಸ್, ಹೇಮಂತ್ ಸಾಹಿತ್ಯ ಇರ್ಬೋದು, ಹಾಗೆ ಬಿ ಎಸ್ ಕ್ರಿಯೇಷನ್ಸ್ ಬೆಂಗಳೂರು, ಜೋಳಿಗೆ ಪ್ರಕಾಶನ, ಇದು ಗೀತಾಂಜಲಿ ಪಬ್ಲಿಕೇಶನ್ಸ್ ಅಂತೇಳಿ ಇವರು ಕೂಡ ಬುಕ್ ಸ್ಟಾಲನ್ನು ಹಾಕಿದ್ದಾರೆ.
ಪ್ರಿಯ ಕನ್ನಡಿಗ ಇದು.
ನೋಡಿ ಫ್ರೆಂಡ್ಸ್, ಇದು ಕೆಚ್ಚದೆಯ ಕನ್ನಡಿಗ ಬುಕ್ಕು.
ಕನ್ನಡ ನಾಡನ್ನು
ಈ ರೀತಿ ಬುಕ್ಸ್ನೆಲ್ಲ ಮಕ್ಳಿಗೆ ಓದೋಕೆ ಕೊಡಬೇಕು. ಇವಾಗಿನ ಮಕ್ಳಿಗೆ ಜಾಸ್ತಿ ಓದೋಕ್ಕೆ ನಾವು ಬುಕ್ಸೇ ಕೊಡೋದಿಲ್ಲ, ಜಾಸ್ತಿ ಮೊಬೈಲು ಇದರಲ್ಲೇ ಆಗೋಗುತ್ತೆ ಅವ್ರ ಪಾಠಗಳು. ಚಿತ್ತಾರ ದರ್ಪಣ ಅಂತ ಇದೆ,
ನೀ ತಗೊಂತೀಯಮ್ಮ? ನೀ ತಗೊಂತೀಯಾ?
ನೋಡ್ತೀನಿ.
ಉರುಳಿದ ಕಟ್ಟಡ ಮರುಳಿದ ನೆನಪು, ಮೋಟಿವೇಶನ್ ಬುಕ್ ಬುಕ್ಸ್ ಆಗಿರ್ಬೋದು, ಪ್ರತಿಯೊಂದು ರಿಲೇಟೆಡ್ ಬುಕ್ಸ್ಗಳು ಇಲ್ಲಿ ಇದೆ.
ಇದೇನಿದು?
ಬ
ಪ್ರಜಾ ಪ್ರಜಾಪತಿ ದಕ್ಷ.
ರಾಜನ ಕಥೆಗಳು ನೋಡಿ ಇಲ್ಲಿ, ಪ್ರಜಾಪತಿ ದಕ್ಷ ಅಂತೇಳಿ ಡಾಕ್ಟರ್ ಹರಿಕೃಷ್ಣ ಭರಣ್ಯ ಅವರು ಬರೆದಿರುವಂಥದ್ದು. ಹಾಗೆ ಬಹುರೂಪಿ ಬಹುರೂಪಿ ಕವಿತೆಗಳು ಕಾಣಿಸ್ತಾ ನೋಡಿ ಅಲ್ಲಿದೆ. ಗೆಲುವಿನ ಹೆಜ್ಜೆ, ಗೆಲುವಿನ ಹೆಜ್ಜೆ, ಮಲ್ಲಿಗೆ, ಅದು ಇಪ್ಪತ್ತೈದು ಪರ್ಸೆಂಟು ಡಿಸ್ಕೌಂಟಲ್ಲಿ ಕೊಡ್ತಾ ಇದ್ದಾರೆ ಬುಕ್ಸ್ಗಳನ್ನು.
ಹ್ಞೂ, ಕನ್ನಡ ಅದೇನು?
ವಿಶ್ವ ವಿಶ್ವ ಹಕ್ಕುಗಳ ವಿಶ್ವ ಹಕ್ಕುಗಳು ಕಾಯ್ದೆ ಸಂಕೇತ. ಇದನ್ನ ತಗೊಳ್ಳಿ ಬುಕ್ಕು, ಇದು ಬೇಕಾಗುತ್ತೆ.
ಬೇಡವಾ?
ವಿಶ್ವ ವಿಶ್ವ ವಿಶ್ವನ ಆಯ್ಕೆಗಳು ಸಂಕಲನ ವಿಶ್ವನಾಥ ಹರಬಿ,
ಆಯ್ಕೆಗಳು. ಆಯ್ಕೆಗಳು.
ಉಷಾ ಪ್ರಸಾದ್ ಅವ್ರು ಬರ್ದಿರೋದು. ನಿಮ್ಮ ಮಗು ಮತ್ತು ಪೌಷ್ಟಿಕ ಅಂಶ ಆಹಾರ ನೋಡು ಕಲ್ಪನಾ, ಈ ಬುಕ್ ತಗೋ. ಓಯ್, ನಿಮ್ಮ ಮಗು ಮತ್ತು ಪೌಷ್ಟಿಕ ಆಹಾರ ಇದೆ ನೋಡ, ತಗೋ, ಯೂಸ್ ಆಗುತ್ತೆ.
ಇದು.
ಚೆನ್ನಾಗಿರುತ್ತಾ?
ನೋಡಿ, ಹೋರಾಟ ಆತ್ಮಕತೆ ನರಸಿಂಹಯ್ಯ ಅವ್ರದ್ದು, ಅವ್ರದ್ದೇನೆ ತೆರೆದ ಮನ
ಹೋರಾಟದ ಹಾದಿ, ಡಾಕ್ಟರ್ ಎಚ್ ನರಸಿಂಹಯ್ಯ. ಇದು ತೆರೆದ ಮನ ಅವ್ರದ್ದೇ. ಇದು ಅವರ ಲೈಫ್ ಇದು.
ಆತ್ಮಕತೆ.
ಏನಮ್ಮ ತಗೊಂತೀಯ ತಗೊಂತೀಯ?
ಇರು ಮನೆ, ಅದೇ ಯಾವ್ದು ತಗೊಳ್ಳೋಣ ನೋಡ್ತೀನಿ. ಇದು ಅವ್ರದ್ದು ಲೈಫ್ ಬಗ್ಗೆ ಹೆಂಗ್ ಬಂದ್ರು ಅಂತ. ಇದು ಹೋರಾಟದ ಹಾದಿ, ಅವ್ರು ಏನೇನು ಮಾಡಿದ್ರು ಅಂತ
ಹ್ಞೂ, ಓದ್ತೀಯಾ?
ತಿಳ್ಕೊಳ್ಳೋದು. ಹ್ಞೂ, ಓದ್ತೀನಿ.
ನೋಡಿ ಫ್ರೆಂಡ್ಸ್, ರಾಗಿ ತಂದೆವು ನಾವು ಅಂತೇಳಿ ಸಂಸ್ಕೃತಿ ಸಾಂಸ್ಕೃತಿಕ ಶೋಧ ಅಂತೇಳಿ ಇದೆ. ತುಂಬ ಚೆನ್ನಾಗಿದೆ ಅಂತ ಅನ್ಕೋತೀನಿ. ಬರ ಯಾರು ಬರ್ದಿರೋದು ನೋಡಿ,
ಪಿ ಚಂದ್ರಿಕಾ ಅಂತ ಇದೆ. ಇಲ್ಲ ಇಲ್ಲ, ಅದಲ್ಲ, ಅವ್ರದ್ದೇ.
ಬೇಕಂದ್ರೆ ತಗೊಳಮ್ಮ.
ಪಿ ಚಂದ್ರಿಕಾ ಅವರ ಬರವಣಿಗೆ ಈ ಬುಕ್ ಇದು. ನೋಡಿ, ನಮ್ಮ ಸಾಹಿತ್ಯ ಎಷ್ಟು ವಿಶಾಲವಾಗಿದೆ ಅಂತೇಳಿ.
ಇದು ಬಾಯ್ಪಾಠದ ಪದ್ಯಗಳು.
ಬಾಯಿ ಪಾಠದ ಪದ್ಯಗಳು ಇದು ತಗೋ, ಮಕ್ಕಳಿಗೆ ಯೂಸ್ ಆಗುವಂಥ ಬುಕ್ಸ್ಗಳು ತುಂಬ ಇದೆ ಇಲ್ಲಿ. ಮತ್ತು ನಮ್ಮ ಭಾರತೀಯ ಸಂಸ್ಕೃತಿಯ ಬಗ್ಗೆ ಕೂಡ ಬುಕ್ಸ್ ಇದೆ ನೋಡಿ. ವಿದೇಶಿಗರು ಬಂದಾಗ ಈ ಬುಕ್ಸನ್ನು ಜಾಸ್ತಿ ಪರ್ಚೇಸ್ ಮಾಡ್ತಾರೆ. ಮೋತಿಲಾಲ್ ಬನಾರಸಿ ದಾಸ್ ಪಬ್ಲಿಷಿಂಗ್ ಹೌಸ್ ಅವರಿಂದ ಅಡುಗೆ ಅಂದರೆ ಅಡುಗೆ ಬುಕ್ಸ್ಗಳು, ಮಕ್ಕಳಿಗೆ ಉಪಯೋಗ ಆಗೋವಂಥ ಬುಕ್ಸ್ಗಳು, ಆಯುರ್ವೇದಿಕ್ ಮೆಡಿಸಿನ್ಸ್ ಬುಕ್ಸ್ಗಳು ಪ್ರತಿಯೊಂದು ಇದೆ. ಜ್ಯೋತಿಷದ ಬುಕ್ಕು ನೋಡಿ.
ಅಲ್ಲ, ಈಗಲೂ ಅಷ್ಟೇ ನಿಮಗೆ ಸ್ಟ್ಯಾಂಡ್ ಇಲ್ಲ ಅಂದರೆ ಇನ್ನೂ ತಲೆ ಕೆಟ್ಟಾಗುತ್ತೆ ನಿಮಗೆ. ಬಿಸ್ನೆಸ್ ಆಯ್ತಿರ್ಲಿಲ್ಲ. Yes, Mister Benjamin Maise. ನಾನು ಬರ್ಬಿಟ್ಟು at least up and down. Yeah, come inside. Uh, one the program is going on. Come.
ಯಾವುದು?
Theories, Dravidian theories.
ಹಾಂ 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 ದ್ರಾವಿಡನ್ ಥಿಯರೀಸ್,
ಏನು ಹೇಳಿ ದ್ರಾವಿಡಿಯನ್ಸ್ ಅಂದರೆ?
ದ್ರಾವಿಡರು.
ದ್ರಾವಿಡ ಅಂದರೆ ಯಾರು? ಸೌತ್ ಇಂಡಿಯನೇ ದ್ರಾವಿಡರು.
ತಗೊಂತೀರಾ ಬುಕ್ ಅದು?
ಅದು ಬುಕ್ಕು ಹೆಂಗೆ ಡಿಕ್ಷನರಿ ಥರ ಇದೆ, ಹೆಂಗೆ ಓದೋದು ನಮಗೆ
ನೋಡಿ, ನೀನು ಯಾವ ಬುಕ್ ನೋಡ್ತಿದ್ಯಮ್ಮ?
ನೋಡಿ ಇಂಟೆಕ್ಸ್.
ಹಲೋ, ನೀನು ಯಾವ ಬುಕ್ ನೋಡ್ತಿದೀಯಾ? ದೊಡ್ಡದಾಗಿ ಯೋಚಿಸುವ ಮ್ಯಾಜಿಕ್. ನೈಟಲ್ಲಿ ವಿಧಾನಸೌಧ ನೋಡೋದೇ ಒಂದು ಚಂದ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ಲೈಟಿಂಗ್ಸು. ನಿಜ ಫಸ್ಟ್ ಟೈಮ್ ಒಳಗಡೆ ಬಂದಿದ್ದು ಭಾಳನೇ ಖುಷಿ ಆಗ್ತಾ ಇದೆ ನೋಡ್ತಾ ಇದ್ರೆ.
ನಾನು ತಗೊಂಡೆ. ವೀಣಾ ಮೇಡಮ್ ಅವರೆಲ್ಲ ಬಂದಿದ್ರು, ಸ್ಟಾಫ್ ಎಲ್ಲ ಬಂದಿದ್ರು.
ಪ್ರಾಕ್ಟಿಕಲ್ ಸಂಸ್ಕೃತ ಸಂಸ್ಕೃತ ಒಳಗಡೆ ಹೋಗಿ ನೋಡಿ ಮೇಡಮ್, ಹೋಗಿ ಒಳಗೆ.
ಬರೋಕ್ಕಾಗಲ್ಲ ಅಂತ ಹೇಳಿ.
ಬುಕ್ಸು ಜಾಸ್ತಿ ಇದೆ ನೋಡು.
ಇದು ಆಯುರ್ವೇದಿಕ್ ಅಮ್ಮ ಇದು.
Ayurvedic cooking all medicine.
ಕನ್ನಡದಲ್ಲಿ ಇಲ್ಲ.
Sir, ಇದು ಕನ್ನಡದಲ್ಲಿ ಇದೆಯಾ ಬುಕ್ಕು?
ಸಾಕು ಸರ್, ಸಾಕು ಬಿಡಿ.
ಸೇಮ್ ಬುಕ್ ಕನ್ನಡದಲ್ಲಿ ಇದೆಯಾ ಇದು?
ಇಲ್ಲ ಮೇಡಮ್, ಕನ್ನಡ ಇಲ್ಲ, ಇಂಗ್ಲೀಷ್ ಮಾತ್ರ.
ನಂಗೆ ಅಬ್ದುಲ್ ಕಲಾಂ ಇಂಗ್ಲೀಷಲ್ಲಿ ಬೇಕಾಗಿತ್ತು.
ದೊಡ್ಡ ಮನೆ, ರಿಚ್ ಡ್ಯಾಡ್ ಪೂರ್ ಡ್ಯಾಡ್ ನೋಡಿ ಬುಕ್ಕು.
ಚಲೋ. Yes mister Benjamin, high tech. ಬನ್ನಿ, ಇಲ್ಲೇ ಇದ್ದೀನಿ. ಇಲ್ಲಿ ನೇ ಇದು ಸ್ಟ್ಯಾಚು ಒಂದಿದೆ ನೋಡಿ, ಗ್ರೀನ್ ಕಲರ್, ಅಲ್ಲಿಂದ ನೋಡಿ.
ನೋಡಿ ಫ್ರೆಂಡ್ಸ್, ಇದು ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ.
ಇದು ಯಾಕೆ ಇದು ಕಾಸ್ಟ್ಲಿ?
ಹೆಸರಂಗ ಹಾಕ್ಬಿಡಿ, ರಾಹುಲ್ ಗಾಂಧಿ ಅವರ ಕೈಲಿ ಇಟ್ಕೊಳಂಗೆ.
ರಾಹುಲ್ ಗಾಂಧಿ ತೋರಿಸಿದ್ಮೇಲೆ ರೇಟ್ ಜಾಸ್ತಿ ಮಾಡ್ಬಿಟ್ಟಿದ್ದೀರಾ ಕೊಡಿ.
ಪ್ರಸಾರ ಜಾಸ್ತಿ ಆಗೋದು.
ಯಾವ ಫ್ರಂಟ್ ಇದೆ ಆ ಕಡೆ ಎಲ್ಲ ಫ್ರಂಟ್.
ಕ್ರಿಸ್ಮಸ್ ಟ್ರೀ ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡದಾಗಿ ಬೆಳೆದಿದೆ, ಭಯಂಕರವಾಗಿ ಬೆಳೆದಿದೆ ನೋಡಿ. ಇಡೀ ಆಕಾಶಕ್ಕೆ ಮುಟ್ತಾ ಇದೆ ಅನ್ನಂಗೆ ಕಾಣ್ತಾ ಇದೆ ನಮ್ಗೆ ಇಲ್ಲಿಂದ. ಕ್ರಿಸ್ಮಸ್ ಟ್ರೀ ಇದು ಸೂಪರ್ ಆಗಿ ಬಂದಿದೆ ನೋಡಿ. ವಿಧಾನಸೌಧ ನೈಟ್ ಟೈಮಲ್ಲಿ ಇಷ್ಟು ಹತ್ರದಿಂದ ನಾನು ಇವತ್ತೇ ನೋಡ್ತಾ ಇರೋದು.
ಸ್ಟ್ಯಾಚು ಅಲ್ಲಿದ್ದೀನಿ, ಬನ್ನಿ.
ಹಾಂ ಸಾರಿ, ಕೆಂಗಲ್ ಹನುಮಂತಯ್ಯ ಅವ್ರದ್ದು.
ವಿಶ್ವೇಶ್ವರಯ್ಯ ಸ್ಟ್ಯಾಚು.
ಕೆಂಗ ಸರಿ,
ಏನೋ ಹೇಳ್ತೀಯಲ್ಲಮ್ಮ ನೀನು, ವಿಶ್ವೇಶ್ವರಯ್ಯ ಅಂದ್ಬಿಟ್ಟೆ ನೀನು.
ಅವರು ಟೋಪಿ ಹಾಕಿ ಇಲ್ಲ, ಸಾರಿ ಸಾರಿ, ಅದಕ್ಕೆ ನೋಡಿದೆ ಯಾರ್ದಂತ ಫಸ್ಟು, ಆಮೇಲೆ ಯಾರು ಬೈಗಿದ್ರು
ಹಾ, ಯೂಟ್ಯೂಬರ್ ಸರ್ ಅವರು ನೋಡಿ, ಕರೆಕ್ಟಾಗಿ ಹೇಳ್ತಾರೆ ಯೂಟ್ಯೂಬರು. ಹಿಂಗೆ ಹೇಳ್ಬಿಡಮ್ಮ ಎಲ್ಲರಿಗೂ, ವೈರಲ್ ಆಗ್ಬಿಡ್ತೀಯಾ.
ಇಲ್ಲ, ಇದು
ಹಾಂ
ಕೆಂಗಲ್ ಹನುಮಂತಯ್ಯ ಅವ್ರ ಸ್ಟ್ಯಾಚು ಅದು. ಸಾರಿ ಫ್ರೆಂಡ್ಸ್.
ಅಮ್ಮ, ನೀನು ಕುಳ್ಳಗಿದೀಯ, ಕ್ಯಾಮರಾ ಕುಳ್ಳಗಿಲ್ಲ, ಅರ್ಥ ಆಯ್ತಾ? ಇಲ್ಲಿ ಕಾಲತ್ರ ಯಾಕೆ ಸ್ಪೇಸ್ ಬಿಟ್ಟಿದೀಯಾ? ಇದು ಮೇಲಿದ್ದೀಯ, ಫುಲ್ ಕವರ್ ಆಗೋದಾ?
ಹಾ, ಅದ್ಮೇಲೆ ಇನ್ನೂ ಫುಲ್ ಆಗಿ
ನೋಡಿ,
ಬೇಡ ಬಿಡು, ಫೋಟೋ ತೆಗೆದ್ರೆ ಹೋಗ್ಬಿಡ್ತದೆ, ಮೂಡೇ ಹೋಗ್ಬಿಡ್ತದೆ.
ಸಾಕು ಬಿಡು. ಹ್ಞೂ, ನನಗಂತೂ ಒಂಥರ ಬರ್ತಾ ಹನುಮಂತಯ್ಯ, ಕಂಗಲ್ ಹನುಮಂತಯ್ಯ,
ಕಾಟ್ಪಾಡಿ ನನ್ನ ಮಕ್ಳ ಕೈಯೆಲ್ಲ ಮೊಬೈಲ್ ಕೊಟ್ಬಿಟ್ರೆ ಹಿಂಗೆ
ಅದಕ್ಕೆ ಒಂದು ಸೆಕೆಂಡ್ ಇಲ್ಲ, ಹೌದು
ಶ್ರೀ ಕಂಗಲ್
ಎಲ್ಲ ಆಯ್ತದೆ. ಏನು ಮಾಡ್ತಾರೆ, ಬಾಡಿ
ನೋಡಿ ಫ್ರೆಂಡ್ಸ್, ಇಷ್ಟು
ಶ್ರೀ
ಒಂದೊಂದು ಪಾರ್ಟು ಹೋಗ್ತಾ ಇದೆ.
ಬೇಗ ಕಣ್ಣು ಹೋಯ್ತು ಅಂತ ಇದ್ದಾರೆ ನೋಡಿ.
ಕೆಂಗಲ್ ಹನುಮಂತಯ್ಯ.
ಇಲ್ಲಿ ಬಾಬಾ ಮಧ್ಯಕ್ಕೆ ಬರ್ತಿದ್ಯಾ?
ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಸರ್, ಅದಕ್ಕೆ.
ಸರ್, ಈ ಕಡೆನೇ ಹೋದ್ವಿ. ಹೌದಾ? ನಾನು ಮೂರನೇ ಟೈಮ್ ಬರ್ತಾ ಇರೋದು. ಎಲ್ಲ ಅಧ್ಯಕ್ಷರನ್ನ ಕರ್ಕೊಂಡ್ ಬರ್ತೀರಾ? ಒಳಗೆ ಹೋಗಿ ಎಲ್ಲ ನೋಡಿ.
ಮತ್ತೆ ಈ ಗೇಟಲ್ಲಿ ನೋಡಿ, ಈ ಕಡೆ ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ
ಮಾತಾಡ್ತಾ ಇದೀರಾ ನೋಡು, ಇಲ್ಲಿ ಸೈಲೆಂಟ್ ಆಗಿರೋ ಯಾರು ಕರೀತಾವ್ರಲ್ಲ ಅಂತ ನೋಡಿದ್ರೆ ಮಾತಾಡ್ತಾವ್ರೆ ಫೋನಲ್ಲಿ.
ನೋಡಿ. ನಮ್ಮ ಟ್ರಸ್ಟ್ ಲೀಗಲ್ ಅಡ್ವೈಸರು ಇವರು, ಅವರು ಕೂಡ ಬಂದಿದ್ದಾರೆ, ಭೇಟಿಯಾದರು.
ಹಿಂದಿನ ಪುಸ್ತಕನೇ ಇಲ್ಲ, ಎಷ್ಟು ಪುಸ್ತಕ ತಗೊಂಡಿದ್ದು ನೋಡು, ಆ ಕೆಲಸ ನಾನು ಓದೋದೆ. ಹೌದಾ? ನೋಡು, ಇದು ಎಷ್ಟು ಗೊತ್ತಾ ಇದು? ರಾಹುಲ್ ಗಾಂಧಿ ಕೈಯಲ್ಲಿ ಹಿಡಿದ ಮೇಲೆ ಇದು ಎಂಟುನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ಆಗಿದೆ.
ಲೈಟಿಂಗ್ಸ್ ಅಲ್ಲಿ ಎಷ್ಟು ಚೆನ್ನಾಗಿ ಕಾಣುತ್ತೆ ವಿಧಾನಸೌಧ. ಫ್ರಂಟ್ ಗೇಟಲ್ಲಿ ಒಂದು ಫೋಟೋ ತೆಕ್ಕೋಬೇಕು, ಒಳ್ಳೆ ಫೋಟೋ.
ಹಾ, ವಿಧಾನಸೌಧ ಕಣೆ. ಎಷ್ಟು ಪಬ್ಲಿಕ್ಗಳು ಹಾಗೆ ಒಳಗಡೆ ಏನು ಸೇಫ್ ಆಗಿರ್ಬೇಕಲ್ಲ ಮತ್ತೆ.
ಬರೀ ಕರ್ನಾಟಕ ಸರ್ಕಾರನೇ ಐತೆ.
ನೋಡಿ, ಇವಳು ಬಾಯಿ ಬಡಕೆ ಸಲೋಮಿ ಅಂತ ಹೇಳ್ಬಿಟ್ಟು
ಯಾಕಕ್ಕ?
ಆನೇಕಲ್ ತಾಲೂಕು ಮಹಿಳಾ ಅಧ್ಯಕ್ಷರು.
ಪೊಲೀಸ್ ಅವ್ರಿಗೆಲ್ಲ ಅಲ್ಲ.
ನಾ ಯಾ ನಾನೇ ನಾನೇ.
ಹ್ಞೂ, ಅವರೇ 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 ಇವರು ಮಹಿಳಾ ಅಧ್ಯಕ್ಷರು. ಹೌದಾ?
ಹುಗ್ಗಿ ಟಿಂಗ್.
ಆ ರೆಡ್ ಲೈಟ್ ಬಿಟ್ಟಿದ್ದಾರೆ ಗೋಡೆ ಮೇಲೆ, ಏನು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಕಲ್ಲಿನ ಗೋಡೆ. ನೋಡೋಕೆ ಎರಡು ಕಣ್ಣು ಸಾಲದು ನೈಟಲ್ಲಿ ವಿಧಾನಸೌಧನ. ಬುಕ್ ಮೇಳ ಇನ್ನೂ ಒಂದು ವಾರ ನಡೆಯುತ್ತಂತೆ. ಹೌದಾ? ಬ್ಯಾಕ್ ಸೈಡ್ ನಾವಿದ್ದೀವಿ ಈಗ. ಅಲ್ಲಿ ರೈಟ್ ಸೈಡು ಲೆಫ್ಟ್ ಸೈಡು ಎರಡೂ ಸೈಡೂ ಬುಕ್ ಸ್ಟಾಲನ್ನು ಆಯೋಜಿಸಿದ್ದಾರೆ ನೋಡಿ. ಇಲ್ಲೂ ಕೂಡ ಇಲ್ಲಿಂದ ಸ್ಟಾರ್ಟಾಗಿ ಪೂರ್ತಿ ಇಲ್ಲಿಂದನೂ ಕೊನೆ ತನಕ ಎಂಡ್ ವಿಧಾನಸೌಧ ಫ್ರಂಟ್ ಗೇಟ್ ತನಕನೂ ಬುಕ್ ಸ್ಟಾಲ್ಗಳಿದೆ ಇಲ್ಲೂ ಕೂಡ. ಹಾಗೆ ಗಾಡಿಗಳು ನೋಡ್ತಾ ಇರ್ಬೋದು, full crowd, full full crowd ಇದೆ. ಧರ್ಮೋ ರಕ್ಷತಿ ರಕ್ಷಿತಃ.
ರೂನಾ ಗಾನ ಅದು
ರೋ ರೋ
ರೂನಾ ಅದು
ಅದೇ ವೀಲ್ ಚೇರಲ್ಲಿ ಅವನು ಸ್ಟೀಫನ್ ಹಾಕಿಂಗ್.
ನೋಡಿ ಇಲ್ಲಿಗೆ
ಯಾವ ಚಂದ
ಇದೇ ಮೇನ್ ಗೇಟ್.
ಚಂದ ಪುಸ್ತಕ, ಚಂದ ಪುಸ್ತಕ ಓದಿ ಓದಿ ಮರುಳಾಗಿ, ಓದಿ ಓದಿ ಮರುಳಾಗಿ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಇದೆ ನೋಡಿ ಬುಕ್ ಪುಸ್ತಕಗಳೆಲ್ಲ.
ಓದಿ ಓದಿ ಮರುಳಾಗಿ ಅಂತ ಬರ್ತಾ ಇಲ್ಲ ಕಣ.
ನೋಡಿ ವಿಧಾನಸೌಧ ಇದು ಫ್ರಂಟ್ ಗೇಟು ಸೂಪರಾಗಿ ಕಾಣ್ತಾ ಇದೆ ನೋಡಿ.
ಸಖತ್ತಾಗಿದೆ ನೋಡಿ ಹಿಂದೆ.
ಹೆಂಗೆ ಲೈಟ್ ಬೆಳಗ್ಗೆ ಹೆಂಗ್ ಬಿಟ್ಟಿದ್ದಾರೆ.
ಈ ಕಡೆ ಹೋಗೋಣ.
ಸಲ ಸಖತ್ತಲ್ಲ?
ಸಖತ್ತಾಗಿದೆ ಅಲ್ಲ, ಒಂಥರ ಮೈ ಒಂಥರ ಜುಮ್ ಅನ್ಸುತ್ತೆ.
ಹ್ಞೂ, ಸುಮ್ಮ ಅನ್ಸುತ್ತೆ, ಎಲ್ಲೋ ಬಂದಂಗಾಗಿದೆ.
ನನ್ನ ಮಗನ ಇದ್ರೊಳಗಡೆ ಕೂರಿಸ್ತೀನಿ ನೋಡು.
ಅಲ್ಲಿ ನಾರ್ಮಲ್ ಡೇಸಲ್ಲಿ ಆ ಕಲರ್ ಹಾಕಿರೋ ಇದು ಲೈಟಿಂಗ್ ಬಿಟ್ಟಿರಲ್ಲ, ಅಷ್ಟೊಂದು ಏನು ಗೊತ್ತಾಗಲ್ಲ.
ಆ ದೇವ್ರಿಗೆ ಅದನ್ನೇ
ಒಳ್ಳೆ ಎಸ್ ಮಾಡಕ್ಕೆ ಹೇಳು.
ಮಾಡ್ತೀನಿ ಖಂಡಿತ. I A S ಮಾಡಿದ್ರಲ್ಲಿ ಇದ್ರೊಳಗಡೆ ಇದು ಮಾಡೋಕ್ಕಾಗಲ್ಲ. ರಾಜಕೀಯದಲ್ಲಿ ಬ ಇದು ಮಾಡ್ಬೇಕು. ಅದಕ್ಕೆ ಅಲ್ವಾ ಇವಾಗ ತಗೊಂಡಿದ್ದಾನು.
ಹ್ಞೂ
ನಾನು ಹೇಳ್ಬಿಟ್ಟಿದ್ದೀನಿ, ಅವ್ನು ಸೈನ್ಸ್ ಬೇಡ ಅಂದ್ಬಿಟ್ಟ, ಕಾಮರ್ಸ್ ಚಾಯ್ಸ್ ಮಾಡ್ಕೊಂಡಿದ್ದಾನೆ.
ಹ್ಞೂ ಕಾಮರ್ಸ್ ಅಂದರೆ ಇದೆ ರಾಜಕೀಯ, ಲಾಯರು.
ರಾಜಕೀಯದ ಬಗ್ಗೆ ಲಾಯರ್ ತಗೋಬೇಡ, ರಾಜಕೀಯದ ಬಗ್ಗೆ ಫುಲ್ ತಗೋ ಇದು ಮಾಡ್ಕೊಂತ ಇದೀನಿ.
ಹ್ಞೂ ನೋಡಿ, ಅಲ್ಲಿ ಲೈಟ್ ಬೆಳಕು ಫೋಕಸ್ ಲೈಟ್ ಹಾಕಿದ್ದಾರೆ. ಹೆಂಗ್ ಕಾಣ್ತಾ ಇದೆ ಅಂದರೆ ಸಖತ್ತಾಗಿ ಕಾಣ್ತಾ ಇದೆ.
ಹಿಂಗ್ ಒಳಗಡೆ ಹೋಗ್ತೀವಿ ಅನ್ನೋ ಮೂಡು.
ಹೆಂಗಿದೆ ಸಲೋಮಿ?
ಸರ್ಕಾರ ಕೆಲಸ ದೇವರ ಕೆಲಸ,
ಹಾಂ ಹ್ಞೂ, ಸರ್ಕಾರಿ ಕೆಲಸ ದೇವರ ಕೆಲಸ.
ಸರ್ಕಾರದ ಕೆಲಸ ದೇವರ ಕೆಲಸ.
ಫ್ರಂಟ್ ಗೇಟಲ್ಲಿ ಏನೋ ಕಾರ್ಯಕ್ರಮ ಮಾಡೋದಕ್ಕೆ ತುಂಬಾ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಸ್ಟೇಜ್ ಎಲ್ಲ.
ಮಾಡ್ತಾ ಇದ್ದಾರೆ. ಯಾವತ್ತು ನಾಳೆ ಮಾಡ್ಬೋದು ಏನೋ ಅಂತ ನನಗೆ.
ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ ಅಂತ ಕಾಣುತ್ತೆ.
ಎಲ್ಲ ಕೂತ್ಕೊಳ್ಳೋ ಗಣ್ಯರಿಗೆ ಮಾತ್ರ ಅನ್ಸುತ್ತೆ.
ಹೌದು ಹೌದೌದು.
ಹಾ, ಗಣ್ಯರಿಗೆ ಮಾತ್ರ, ಇಲ್ಲಲ್ಲ.
ಏನು ಸೂಪರಾಗಿ ಅರೇಂಜ್ಮೆಂಟ್ ನೋಡಿ.
ಸರ್ವ ಜನಾಂಗದ ಶಾಂತಿಯ ತೋಟ.
ಎಂಟ್ರೆನ್ಸು ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ
ನಿಮ್ಮ ಪರ್ಮನೆಂಟ್ ಪ್ಲೇಸ್ಮೆಂಟ್ ಯಾರು?
ಸೂಪರಾಗಿ ಮಾಡಿದ್ದಾರೆ.
ಸೆಗ್ರಿಗೇಟ್ ಮಾಡಿ, ಅದು ಕ್ಲಾರಿಟಿ ಬೇಕು ನಮಗೆ.
ಇಲ್ಲೊಂದು ಫೋಟೋ ತೆಗೆಸ್ಬೋದಾಗಿತ್ತು ಬಂದಿದ್ರೆ.
ಕರೆಕ್ಟಾ ಸರ್? ಹಾಂ, ಈ ಕ್ಲಾರಿಟಿ ಇದ್ರೆ ಅದ್ಮೇಲೆ ನಾವು ನೆಕ್ಸ್ಟ್ ಮಾಡೋಣ.
ಈವ್ನಿಂಗ್ ಬರಬೇಕು ಮಕ್ಕಳನ್ನ ಕರ್ಕೊಂಡು.
ಯಾರು ಏನು ರೋಲ್, ಏನು
ಈ ಸಂಜೆ ಟೈಮಲ್ಲೇ ಮಾಡೋದು ಇದು ಕಾರ್ಯಕ್ರಮ.
ನೀವು ನೀವು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಒಂದು ರೋಲು, ಅವ್ನು ಡೈರೆಕ್ಟ್ ಆಗಿರ್ಲಿ.
ಆ ಫೋಕಸ್ ಲೈಟ್ ಬಿಟ್ಟಿರೋದಕ್ಕೆ ನಿಜ ಹೇಳ್ತೀನಿ, ಅರಮನೆ ಥರ ಕಾಣ್ತಾ ಇದೆ.
ನೀವೇ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿರ್ಲಿ. ಹಾಂ, ನೀವೇನಾದ್ರು ಇರ್ಬೇಕು ಸರ್.
ನಾನು ಜೊತೆಗಿರ್ತೀನಿ.
ಹಾಂ.
ಜನರಲ್ ಸೆಕ್ರೆಟರಿ, ಖಜಾನ್ಸಿ, ಟ್ರೆಷರರ್ ಇಷ್ಟೇ ಬರೋದು.
ಕಾಯಿ ಹಿಡೀರಿ.
ಇಷ್ಟೊತ್ತಲ್ಲಿ ಸೆಕೆ ಆಗಲ್ಲ ಕಣೆ. ಒಂದೇ ಒಂದ್ಸತಿ ಪಡ್ಸಾಲೆಯಲ್ಲಿ ಹೋಗಿ ಕಲಾಪ ನೋಡಬೇಕು ಅನ್ನೋ ಆಸೆ. ಯಾವಾಗ ಈಡಿಸ್ತೆ ಈಡೇರಿಸ್ತಾರೋ ಅಂತ ಗೊತ್ತಿಲ್ಲ, ಹೋಗೋಣ.
ಹೋಗೋಣ. ಹಾಂ, ಹೋಗೋಣ. ಅದು ಎಮ್ ಎಲ್ ಎ ಒಬ್ರು ಗೊತ್ತು, ಇವ್ರು ಇದಾರಲ್ಲ, ನಮ್ಮ ಇವ್ರು ಇದಾರಲ್ಲ ಶಿವಣ್ಣ ಅವರು, ಪರಿಚಯ ಇರೋರು.
ಹೌದು, ಟಿಕೆಟ್ ಸಿಗಬೇಕು. ಹಾಂ
ಅವ್ರ ಹತ್ರ ಒಂದು ಪಾಸ್ ಮಾಡಿಸ್ಕೊಂಡು ನಾವು ಇಬ್ಬರು ಮಾತ್ರ ಬಂದ ಇದು ನೋಡ್ಬೇಕು ನನಗೆ. ಯಾವ್ದು ಹೇಳು, ಒಳಗಡೆ ಮಾತಾಡ್ತಾರೆ ನೋಡಿ, ಸಖತ್ತಾಗಿರುತ್ತೆ.
ಹೌದು, ಒಳಗಡೆ ಕಲಾಪ ಕಲಾಪ ನಡೆಯುತ್ತಲ್ಲ, ಸ್ಪೀಕರ್ ನಮ್ಮ ಯು ಟಿ ಖಾದರ್ ಅವರು ನಡೆಸ್ಕೊಡ್ತಾರಲ್ಲ ಕಲಾಪ ನೋಡಬೇಕು.
ಹಾಂ, ಅದನ್ನ ನೋಡಬೇಕು. ಏನು ಜಗಳಗಳಾಗ್ತಾರೆ ಗೊತ್ತೇನೆ. ಹೌದು,
ಇವಾಗ ಬಂದು ಇಲ್ಲ ಕಳಿಸ್ತಾರೆ.
ಅದು ನಮ್ಮನ್ನ ಒಳಗಡೆ ಕಳ್ಸಲ್ಲ ಅನ್ಸುತ್ತೆ.
ಹಾಗೆ ಬುಕ್ ಮೇಳ ಮುಗಿಸ್ಕೊಂಡು ಹೊರಗಡೆ ಬರಬೇಕಾದ್ರೆ ಸೆಕೆಂಡ್ ಗೇಟು ಲೆಫ್ಟ್ ಸೈಡಲ್ಲಿ ಕನ್ನಡಾಂಬೆಯ ತುಂಬ ದೊಡ್ಡ ಪ್ರತಿಮೆಯನ್ನು ಮಾಡಿದ್ದಾರೆ. ತುಂಬಾ ಚೆನ್ನಾಗಿತ್ತು. ಆದರೆ ನಾವು ಹೋಗಿದ್ದು ಲೇಟ್ ಆಗಿದ್ದರಿಂದ ಒಳಗಡೆ ಎಂಟ್ರಿ ಕ್ಲೋಸ್ ಆಗಿಬಿಟ್ಟಿತ್ತು ಗೇಟು. ತುಂಬಾ ಬೇಜಾರಾಯಿತು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಕನ್ನಡ ತಾಯಿಯ ಒಂದು ಪ್ರತಿಮೆಯನ್ನು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ವಿಧಾನಸೌಧ ಸುತ್ತಮುತ್ತ ತುಂಬಾ ಚ ಅಂದರೆ ಸು ವಿಧಾನಸೌಧ ಸುತ್ತಮುತ್ತ ಇರುವಂಥ ಜಾಗವನ್ನು ಪ್ರವಾಸಿಗರು ಆಗಲಿ ಬೇರೆ ದೇಶದಿಂದ ಬರುವಂಥ ಪ್ರಜೆಗಳಿಗೆ ನೋಡಿದಾಗ ಎಷ್ಟು ಚೆನ್ನಾಗಿ ಒಂದು ಬೆಂಗಳೂರನ್ನು ನಿರ್ಮಾಣ ಮಾಡಿದ್ದಾರೆ ಅಂತ ಅನ್ನಿಸ್ಬೇಕು. ಅಷ್ಟು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಖುಷಿ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟೊತ್ತು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ಒಂದು ವಿಡಿಯೋನ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹಾಗೆ ನಮ್ಮ ವಿಡಿಯೋಗಳನ್ನು ನೋಡಬೇಕಾದ್ರೆ ಬರುವಂಥ ಆ್ಯಡನ್ನು ಯಾರೂ ಸ್ಕಿಪ್ ಮಾಡದೆ ನೋಡಿ. ಯಾಕೆಂದರೆ ನೀವು ನೋಡೋ ಆ ಆ್ಯಡಿಂದಲೇ ನಮಗೆ ದುಡ್ಡು ಬರೋದು. ಅಂದರೆ ವಿಡಿಯೋದಲ್ಲಿ ಬರುವಂಥ ಆ್ಯಡಿಗೆ ನಮಗೆ ದುಡ್ಡು ಕೊಡ್ತಾರೆ ಹೊರತು ನಮ್ಮ ವಿಡಿಯೋಗಳಿಗೆಲ್ಲ ದುಡ್ಡು ಕೊಡೋದು. ಈ ವಿಡಿಯೋ ನಿಮಗೆ ಒಂಚೂರಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ.